D boss ಅಭಿನಯದ the devil Chitra December 11ರಂದು ರಾಜ್ಯಾದ್ಯಂತ ಬಿಡುಗಡೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ತಪ್ಪದೇ ವೀಕ್ಷಿಸಿ.
ನಮಸ್ಕಾರ. ಪ್ರಪಂಚದ ಇಂದಿನ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ನಾನು ರಂಜಿತಾ ಗೌಡ. ಇನ್ನು ಇತ್ತೀಚೆಗಷ್ಟೇ ಏನು ಡೊನಾಲ್ಡ್ ಟ್ರಂಪ್ ಅವರು ಒಂದು ಹೇಳಿಕೆಯನ್ನ ಕೂಡ ಕೊಟ್ಟಿರ್ತಾರೆ. ಅಂದ್ರೆ ಭಾರತ ಸೇರಿದಂತೆ ಹಲವು ದೇಶಗಳಿಂದ ಬರುವಂತ ಅಕ್ಕಿ ರಫ್ತಿನ ಮೇಲೆ ಹೆಚ್ಚುವರಿ ಸುಂಕ ವಿಧಿಸಬಹುದು ಎಂಬ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಇತ್ತೀಚಿನ ಎಚ್ಚರಿಕೆಯು ಭಾರತೀಯ ಅಕ್ಕಿ ರಫ್ತಿನ ಮೇಲೆ, ವಿಶೇಷವಾಗಿ ಬಾಸ್ಮತಿ ಅಕ್ಕಿಯ ಮೇಲೆ ಯಾವುದೇ ಪ್ರಮುಖ ಪರಿಣಾಮ ಬೀರುವ ಸಾಧ್ಯತೆ ಇಲ್ಲ ಅಂತ ಅಕ್ಕಿ ರಫ್ತುದಾರರು ತಿಳಿಸಿದ್ದಾರೆ. ಬದಲಾಗಿ ಟ್ರಂಪ್ ತಮ್ಮ ಇತ್ತೀಚಿನ ಬೆದರಿಕೆಯೊಂದಿಗೆ ಮುಂದುವರೆದರೆ ಬಾಸ್ಮತಿ ಅಕ್ಕಿಯ ಅಮೆರಿಕನ್ ಗ್ರಾಹಕರು ಹೊಸ ಸುಂಕಗಳ ಹೊರೆಯನ್ನ ಹೊರುವ ಸಾಧ್ಯತೆ ಇದೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಅಖಿಲ ಭಾರತ ಅಕ್ಕಿ ರಫ್ತುದಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಅಜಯ್ ಬಲೋಟಿಯಾ ಅವರು ತಮ್ಮ ಹೇಳಿಕೆಯಲ್ಲಿ ಅಧ್ಯಕ್ಷ ಟ್ರಂಪ್ ಅವರು ವಿಯೆಟ್ನಾಂ ಮತ್ತು ಥೈಲ್ಯಾಂಡ್ ಜೊತೆಗೆ ಭಾರತವನ್ನ ಉಲ್ಲೇಖಿಸಿದ್ದಾರೆ. ಇದು ಟ್ರಂಪ್ ಬಾಸ್ಮತಿಯೇತರ ಅಕ್ಕಿಯನ್ನ ಉಲ್ಲೇಖಿಸುತ್ತಿದ್ದಾರೆ ಎಂಬುದನ್ನ ಸ್ಪಷ್ಟಪಡಿಸುತ್ತದೆ ಎಂದು ಗಮನ ಸೆಳೆದರು. ಇನ್ನು ಭಾರತ ಅಮೆರಿಕಕ್ಕೆ ಎಷ್ಟು ಅಕ್ಕಿ ರಫ್ತು ಮಾಡುತ್ತದೆ ಅನ್ನೋದನ್ನ ನೋಡಿದ್ರೆ 2024ರಿಂದ 2025ರ ಆರ್ಥಿಕ ವರ್ಷದಲ್ಲಿ ಭಾರತವು 337.10 ಮಿಲಿಯನ್ ಮೌಲ್ಯದ ಬಾಸ್ಮತಿ ಅಕ್ಕಿಯನ್ನ ರಫ್ತು ಮಾಡಿದೆ. ಒಟ್ಟು 2,74,213.14 ಮೆಟ್ರಿಕ್ ಟನ್. ಭಾರತೀಯ ಅಕ್ಕಿ ರಫ್ತುದಾರರ ಒಕ್ಕೂಟದ ದತ್ತಾಂಶದ ಪ್ರಕಾರ ಇದು ಭಾರತೀಯ ಬಾಸ್ಮತಿ ಅಕ್ಕಿಗೆ ಅಮೆರಿಕವನ್ನ ನಾಲ್ಕನೇ ಅತಿದೊಡ್ಡ ಮಾರುಕಟ್ಟೆಯನ್ನಾಗಿ ಇರಿಸುತ್ತದೆ. ಅದೇ ಅವಧಿಯಲ್ಲಿ ಭಾರತವು 54.64 ಮಿಲಿಯನ್ ಮೌಲ್ಯದ ಬಾಸ್ಮತಿಯೇತರ ಅಕ್ಕಿಯನ್ನ ರಫ್ತು ಮಾಡಿತು. ಇದು 61,341.54 ಮೆಟ್ರಿಕ್ ಟನ್ ಆಗಿದ್ದು, ಅಮೆರಿಕವು ಬಾಸ್ಮತಿಯೇತರ ಅಕ್ಕಿಗೆ 24ನೇ ಅತಿದೊಡ್ಡ ಮಾರುಕಟ್ಟೆಯಾಗಿದೆ. ಅಮೆರಿಕಕ್ಕೆ ಭಾರತೀಯ ಅಕ್ಕಿ ರಫ್ತಿನ ಮೌಲ್ಯ ಸುಮಾರು 390 ಮಿಲಿಯನ್, ಅಂದ್ರೆ ಸರಿಸುಮಾರು 3,510 ಕೋಟಿ ರೂಪಾಯಿ ಆಗಿದೆ. ಇನ್ನು ಅಮೆರಿಕಕ್ಕೆ ಬಾಸ್ಮತಿಯೇತರ ಅಕ್ಕಿ ರಫ್ತಿಗಿಂತ 5 ಪಟ್ಟು ಹೆಚ್ಚಾಗಿದೆ. ಇಷ್ಟೆಲ್ಲ ಇದ್ರೂ ಕೂಡ ರಫ್ತುಗಳಲ್ಲಿ ದೊಡ್ಡ ಮಟ್ಟದ ಅಡಚಣೆ ಉಂಟಾಗಿಲ್ಲ. ಏಕೆಂದ್ರೆ ವೆಚ್ಚ ಹೆಚ್ಚಳದ ಹೆಚ್ಚಿನ ಭಾಗವನ್ನ ಹೆಚ್ಚಿನ ಚಿಲ್ಲರೆ ಬೆಲೆಗಳ ಮೂಲಕ ಗ್ರಾಹಕರಿಗೆ ವರ್ಗಾಯಿಸಲಾಗಿದೆ. ಆದರೆ ಭಾರತದಲ್ಲಿ ರೈತರು ಮತ್ತು ರಫ್ತುದಾರರು ಸ್ಥಿರವಾದ ಆದಾಯವನ್ನ ಪಡೆಯುತ್ತಲೇ ಇದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಜಪಾನ್ನಲ್ಲಿ 7.5 ತೀವ್ರತೆಯ ಭಾರೀ ಭೂಕಂಪನ ಸಂಭವಿಸಿದ್ದು, ಭೂಕಂಪದ ತೀವ್ರತೆಗೆ ಭೂಮಿ ನಡುಗುತ್ತಿರುವ ಕಟ್ಟಡಗಳು ಅಲುಗುತ್ತಿರುವ ಅಕ್ವೇರಿಯಂನಲ್ಲಿರುವ ನೀರು ಶಿಮಲೋಂಗನ ಮಾಡ್ತಿರುವ ದೃಶ್ಯಗಳು ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗ್ತಿವೆ. ಸೋಮವಾರ ರಾತ್ರಿ ಈಶಾನ್ಯ ಜಪಾನ್ನಲ್ಲಿ 7.5 ತೀವ್ರತೆಯ ಭೂಕಂಪ ಸಂಭವಿಸಿದ್ದು, ಈ ಭೂಕಂಪದಿಂದಾಗಿ ಕನಿಷ್ಠ 30 ಜನರು ಗಾಯಗೊಂಡಿದ್ದಾರೆ. ಭೂಕಂಪನದಿಂದಾಗಿ ಸಾವಿರಾರು ಜನರು ತಮ್ಮ ಮನೆಗಳನ್ನ ಖಾಲಿ ಮಾಡಬೇಕಾಯಿತು ಎಂದು ವರದಿಯಾಗಿದೆ. ಇನ್ನು ವೈರಲ್ ಆದ ವಿಡಿಯೋ ಒಂದರಲ್ಲಿ ಭೂಕಂಪನಕ್ಕೆ ಮನೆಯ ಗೋಡೆಗೆ ನೇತು ಹಾಕಿದ್ದ ಟಿವಿ ಅಲುಗಾಡುವುದನ್ನ ನೋಡಬಹುದಾಗಿದೆ. ತಾವೇ ಸ್ವತಃ ಅಲುಗಾಡುತ್ತಿದ್ದರೂ ಅಲ್ಲಿನ ಇಬ್ಬರು ಯುವಕರು ನಿಧಾನವಾಗಿ ಆ ಟಿವಿಯನ್ನ ಕೆಳಗೆ ಮಲಗಿಸುತ್ತಾರೆ. ಹಾಗೆಯೇ ವೈರಲ್ ಆದ ಮತ್ತೊಂದು ವಿಡಿಯೋದಲ್ಲಿ ಕಚೇರಿಯೊಂದರಲ್ಲಿ ಕುರ್ಚಿ ಮೇಜುಗಳು ಜೋರಾಗಿ ಅತ್ತಿತ್ತ ವಾಲಾಡುತ್ತಾ ಮೇಜಿನ ಮೇಲಿದ್ದ ಫೈಲ್ಗಳೆಲ್ಲ ಕೆಳಗೆ ಬೀಳುವುದನ್ನ ಕಾಣಬಹುದಾಗಿದೆ. ಭೂಕಂಪನದಿಂದಾಗಿ ಜಪಾನ್ನಲ್ಲಿ ಸುಮಾರು 90,000 ನಿವಾಸಿಗಳಿಗೆ ಮನೆಯಿಂದ ಬೇರೆ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಗೊಳ್ಳಲು ಆದೇಶಿಸಲಾಗಿದೆ. ಘಟನೆಯಿಂದಾಗಿ ಸುಮಾರು 2,700 ಮನೆಗಳು ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಪೂರ್ವ ಜಪಾನ್ ರೈಲ್ವೆ ಈಶಾನ್ಯ ಕರಾವಳಿಯಲ್ಲಿ ಕೆಲವು ರೈಲ್ವೆ ಸೇವೆಗಳನ್ನು ಸ್ಥಗಿತಗೊಳಿಸಿದೆ. ಹಾಗೆಯೇ ಮತ್ತೊಂದು ವಿಡಿಯೋದಲ್ಲಿ ಮನೆಯ ಸೀಲಿಂಗ್ಗೆ ಹಾಕಿದ್ದ ಅಲಂಕಾರಿಕ ಲೈಟ್ ಒಂದು ಜೋರಾಗಿ ಅತ್ತಿತ್ತ ಅಲುಗಾಡೋದನ್ನ ನೋಡಬಹುದಾಗಿದೆ. ಹಾಗೆಯೇ ವೈರಲ್ ಆದ ಇನ್ನೊಂದು ವಿಡಿಯೋದಲ್ಲಿ ನೋಡೋದಾದ್ರೆ ಅಕ್ವೇರಿಯಂ ನೀರು ಅಲುಗಾಡಿ ಹೊರಕ್ಕೆ ಚೆಲ್ಲೋದನ್ನ ಕಾಣಬಹುದಾಗಿದೆ. ಇನ್ನು ಭೂಕಂಪದಿಂದ ಹಾನಿಗೊಳಗಾದ ನಾಗರಿಕರನ್ನ ಉದ್ದೇಶಿಸಿ ಮಾತನಾಡಿದ ಜಪಾನ್ ಪ್ರಧಾನಿ ಸನೆ ತಕೈಚಿ, ನೀವು ದೈನಂದಿನ ಭೂಕಂಪನದಿಂದ ಪಾರಾಗುವುದಕ್ಕೆ ಸಿದ್ಧರಾಗಿರಿ ಎಂದಿದ್ದಾರೆ. ಉದಾಹರಣೆಗೆ ನೀವು ನಿಮ್ಮ ಮನೆಯ ಪೀಠೋಪಕರಣಗಳನ್ನ, ತೂಗು ಹಾಕಿದ ಟಿವಿ, ಕನ್ನಡಿ ಮುಂತಾದವುಗಳನ್ನ ಸುರಕ್ಷಿತವಾಗಿ ಇರಿಸಿದ್ದೀರಾ ಅಂತ ಖಚಿತಪಡಿಸಿಕೊಳ್ಳಿ. ಇದರ ಜೊತೆಗೆ ನಿಮಗೆ ಅತ್ತಿತ್ತ ವಾಲುತ್ತಿದ್ದೇವೆ ಎಂದು ಭಾಸವಾದರೆ ಕೂಡಲೇ ಆ ಸ್ಥಳದಿಂದ ಹೊರಡಲು ಸಿದ್ಧರಾಗಿರಿ ಎಂದು ಅವರು ಜನರಿಗೆ ಮನವಿ ಹಾಗೂ ಎಚ್ಚರಿಕೆಯನ್ನ ನೀಡಿದ್ದಾರೆ. ಜಕಾರ್ತನ ಮಧ್ಯದಲ್ಲಿರುವ 7 ಅಂತಸ್ತಿನ ಕಚೇರಿ ಕಟ್ಟಡದಲ್ಲಿ ಮಂಗಳವಾರ ಸಂಭವಿಸಿದ ಭೀಕರ ಬೆಂಕಿ ಅವಘಡದಲ್ಲಿ ಕನಿಷ್ಠ 20 ಜನರು ಸಾವನ್ನಪ್ಪಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ರಾಯ್ಟರ್ಸ್ ವರದಿ ಈ ರೀತಿಯಾಗಿ ಹೇಳ್ತಾ ಇದೆ. ಮಧ್ಯಾಹ್ನದ ಸುಮಾರಿಗೆ ಪ್ರಾರಂಭವಾದ ಬೆಂಕಿಯನ್ನ ತ್ವರಿತವಾಗಿ ನಂದಿಸಲಾಯಿತು. ಆದರೆ ಶೋಧ ಮತ್ತು ಸ್ಥಳಾಂತರಿಸುವ ಕಾರ್ಯಾಚರಣೆಗಳು ಮಧ್ಯಾಹ್ನದವರೆಗೆ ಮುಂದುವರೆದವು. ಕೇಂದ್ರ ಜಕಾರ್ತ್ ಪೊಲೀಸ್ ಮುಖ್ಯಸ್ಥ ಮಾತನಾಡಿ, ಬೆಂಕಿ ಮೊದಲ ಮಹಡಿಯಲ್ಲಿ ಪ್ರಾರಂಭವಾಗಿ ನಂತರ ಮೇಲಿನ ಮಹಡಿಗಳಿಗೆ ಹರಡಿತು. ಟೆರ್ರಾ ಡ್ರೋನ್ ಇಂಡೋನೇಷ್ಯಾದ ಅನೇಕ ಉದ್ಯೋಗಿಗಳು ಊಟದ ವಿರಾಮದಲ್ಲಿದ್ದಾಗ ಬೆಂಕಿ ಹೊತ್ತಿಕೊಂಡಿತ್ತು. ಆದರೆ ಇತರರು ಕಚೇರಿಯಿಂದ ಹೊರಬಂದರು. ಪೋರ್ಟಬಲ್ ಏಣಿಗಳನ್ನ ಬಳಸಿ ಎತ್ತರದ ಮಹಡಿಗಳಿಂದ ಜನರನ್ನ ಕೆಳಗೆ ತರುವ ಕೆಲಸ ಮಾಡುವಾಗ ಅಗ್ನಿಶಾಮಕ ದಳದವರು ಕಟ್ಟಡದಿಂದ ಶವಗಳನ್ನ ಹೊರ ತೆಗೆದುಕೊಂಡು ಹೋಗುತ್ತಿರುವ ದೃಶ್ಯಗಳು ಕಂಡುಬಂದಿದೆ. ಈ ಕಟ್ಟಡವು ಟೆರ್ರಾ ಡ್ರೋನ್ ಇಂಡೋನೇಷ್ಯಾವನ್ನ ಹೊಂದಿದ್ದು, ಇದು ಗಣಿಗಾರಿಕೆಯಿಂದ ಕೃಷಿಯವರೆಗೆ ವಿವಿಧ ಕ್ಷೇತ್ರಗಳಲ್ಲಿ ವೈಮಾನಿಕ ಸಮೀಕ್ಷೆಗಾಗಿ ಡ್ರೋನ್ಗಳನ್ನು ಒದಗಿಸುತ್ತದೆ. ಈ ಕಂಪನಿಯು ಜಪಾನ್ನ ಟೆರ್ರಾ ಡ್ರೋನ್ ಕಾರ್ಪೊರೇಷನ್ನ ಇಂಡೋನೇಷ್ಯಾ ಘಟಕವಾಗಿದೆ. ಕಟ್ಟಡದ ಮೇಲಿನ ಮಹಡಿಗಳಿಂದ ಬೆಂಕಿ ಹೊತ್ತಿಕೊಂಡಿವೆ. ಆದರೆ ಒಳಗೆ ಸಿಲುಕಿರುವ ಜನರನ್ನ ತಲುಪಲು ಅಗ್ನಿಶಾಮಕ ದಳದವರು ಹೆಣಗಾಡುತ್ತಿದ್ದರು. ದಟ್ಟವಾದ ಕಪ್ಪು ಹೊಗೆ ಪ್ರದೇಶವನ್ನ ಆವರಿಸಿತ್ತು. ಇದರಿಂದಾಗಿ ಹತ್ತಿರದ ನಿವಾಸಿಗಳು ಮತ್ತು ಕಚೇರಿ ನೌಕರರು ಸುರಕ್ಷತೆಗಾಗಿ ಬೀದಿಗಳಿಗೆ ಧಾವಿಸಿದರು. ತುರ್ತು ಸಿಬ್ಬಂದಿ ಸುಟ್ಟ ರಚನೆಯಿಂದ ಹಲವಾರು ಶವಗಳನ್ನ ಹೊರತೆಗೆದು ಬದುಕುಳಿದವರಿಗಾಗಿ ಹುಡುಕಾಟವನ್ನ ಮುಂದುವರೆಸಿದ್ದಾರೆ. ವಾಯುವ್ಯ ಪಾಕಿಸ್ತಾನದಲ್ಲಿ ಭದ್ರತಾ ತಪಾಸಣಾ ಕೇಂದ್ರದ ಮೇಲೆ ನಡೆದ ದಾಳಿಯಲ್ಲಿ 6 ಸೈನಿಕರು ಸಾವನ್ನಪ್ಪಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಖೈಬರ್ ಪಖ್ತುಂಖ್ವಾ ಪ್ರಾಂತ್ಯದ ಕುರ್ರಂ ಬುಡಕಟ್ಟು ಜಿಲ್ಲೆಯ ಚೆಕ್ ಪಾಯಿಂಟ್ಗೆ ಸೋಮವಾರ ಮತ್ತು ಮಂಗಳವಾರ ರಾತ್ರಿ ಇಡೀ ಸಶಸ್ತ್ರ ಗುಂಪು ನುಗ್ಗಿದ್ದು ಭಾರಿ ಗುಂಡಿನ ಚಕಮಕಿ ನಡೆದಿದೆ ಎಂದು ಪೊಲೀಸರು ಮತ್ತು ಭದ್ರತಾ ಮೂಲಗಳು ತಿಳಿಸಿವೆ. ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ನಡುವಿನ ಗಡಿಯಲ್ಲಿ ಉದ್ವಿಗ್ನತೆ ಕುದಿತಿದ್ದಂತೆಯೇ ಈ ದಾಳಿ ನಡೆದಿದೆ ಮತ್ತು ಇತ್ತೀಚಿನ ವಾರಗಳಲ್ಲಿ ಡಜನ್ ಗಟ್ಟಲೆ ಜನರನ್ನ ಬಲಿ ತೆಗೆದುಕೊಂಡಿರುವ ಚಕಮಕಿಗಳ ಸರಣಿಯನ್ನ ವಿಸ್ತರಿಸುವ ಬೆದರಿಕೆ ಇದೆ. ಪಾಕಿಸ್ತಾನ ತಾಲಿಬಾನ್ ಅಥವಾ ಟಿಟಿಪಿ ಈ ದಾಳಿಯ ಹೊಣೆಯನ್ನ ಹೊತ್ತುಕೊಂಡಿದೆ ಎಂದು ಮೂಲಗಳು ತಿಳಿಸಿದೆ.
6 ಭದ್ರತಾ ಸಿಬ್ಬಂದಿ ಹುತಾತ್ಮರಾದರು ಮತ್ತು 4 ಗಾಯಗೊಂಡರು. ಆದರೆ ಇಬ್ಬರು ಉಗ್ರರು ಸಹ ಹೋರಾಟದಲ್ಲಿ ಸಾವನ್ನಪ್ಪಿದರು ಎಂದು ಹೆಸರು ಹೇಳಲಿಚ್ಛಿಸದ ಸರ್ಕಾರಿ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಇನ್ನು ಸುಮಾರು 2 ದಶಕಗಳಿಂದ ಇಸ್ಲಾಮಾಬಾದ್ ವಿರುದ್ಧ ಹೋರಾಡುತ್ತಿರುವ ಟಿಟಿಪಿ ಇತ್ತೀಚಿನ ವರ್ಷಗಳಲ್ಲಿ ಪಾಕಿಸ್ತಾನದ ಗಡಿ ಪ್ರದೇಶಗಳ ಮೇಲೆ ಹೆಚ್ಚಾಗಿ ದಾಳಿ ನಡೆಸುತ್ತಿದೆ. 2021ರಲ್ಲಿ ಅಫ್ಘಾನಿಸ್ತಾನದಲ್ಲಿ ಅಧಿಕಾರ ವಹಿಸಿಕೊಂಡ ತಾಲಿಬಾನ್ ಅಧಿಕಾರಿಗಳು ಈ ಗುಂಪಿಗೆ ಆಶ್ರಯ ನೀಡುತ್ತಿದ್ದಾರೆ ಎಂದು ಇಸ್ಲಾಮಾಬಾದ್ ಆರೋಪಿಸಿದೆ. ಇನ್ನು ಕಾಬೂಲ್ ಈ ಆರೋಪವನ್ನ ನಿರಾಕರಿಸುತ್ತದೆ ಮತ್ತು ಪಾಕಿಸ್ತಾನದ ಭದ್ರತೆಯು ಆಂತರಿಕ ವಿಷಯವಾಗಿದೆ ಎಂದು ಪ್ರತಿಪಾದಿಸುತ್ತದೆ. ಅಕ್ಟೋಬರ್ನಲ್ಲಿ ಅಗೆತನ ಭುಗಿಲೆದ್ದಿದ್ದು, ಒಂದು ವಾರದ ಹೋರಾಟ ಮತ್ತು ಶೆಲ್ ದಾಳಿಯಲ್ಲಿ ಸುಮಾರು 70 ಜನರು ಸಾವನ್ನಪ್ಪಿದರು, ನೂರಾರು ಜನರು ಗಾಯಗೊಂಡರು. ಕತಾರ್, ಸೌದಿ ಅರೇಬಿಯಾಗಳ ಮಧ್ಯಸ್ಥಿಕೆಯ ನಂತರ ಅಫ್ಘಾನ್ ಮತ್ತು ಪಾಕಿಸ್ತಾನಿ ಅಧಿಕಾರಿಗಳು ಕದನ ವಿರಾಮ ಒಪ್ಪಂದಕ್ಕೆ ಸಹಿ ಹಾಕಿದರು. ಆದಾಗ್ಯೂ ಉದ್ವಿಗ್ನತೆ ಹೆಚ್ಚಿದ್ದು ಗಡಿಯಾಚೆಗಿನ ದಾಳಿಗಳು ಮುಂದುವರಿಯುವುದರಿಂದ ಚಕಮಕಿಗಳು ಮುಂದುವರೆದಿದೆ. ನೈಜೀರಿಯಾದ ಇಲ್ಲಿಯವರೆಗಿನ ದೇಶದ ಅತಿದೊಡ್ಡ ಸಾಮೂಹಿಕ ಅಪಹರಣಗಳಲ್ಲಿ ಒಂದಾದ ಮಧ್ಯ ನೈಜೀರಿಯಾದ ಸೇಂಟ್ ಮೇರಿ ಕ್ಯಾಥೋಲಿಕ್ ಶಾಲೆಯಿಂದ ಕಳೆದ ತಿಂಗಳು ಅಪಹರಿಸಲ್ಪಟ್ಟ 100 ಶಾಲಾ ಮಕ್ಕಳನ್ನ ನೈಜೀರಿಯಾ ಸರ್ಕಾರ ರಕ್ಷಿಸಿದೆ ಎಂದು ಕ್ರಿಶ್ಚಿಯನ್ ಗುಂಪಿನೊಂದು ತಿಳಿಸಿದೆ. ನೈಜೀರಿಯಾದ ಅಧಿಕಾರಿಗಳು ರಕ್ಷಣೆಯ ಬಗ್ಗೆ ಇನ್ನೂ ಸಾರ್ವಜನಿಕವಾಗಿ ಪ್ರತಿಕ್ರಿಯೆ ಕೊಟ್ಟಿಲ್ಲ ಮತ್ತು ಮಕ್ಕಳನ್ನ ಸೆರೆ ಹಿಡಿದವರೊಂದಿಗೆ ಮಾತುಕತೆ ನಡೆಸುವ ಮೂಲಕ ಅಥವಾ ಅವರಿಗೆ ಪಾವತಿ ಮಾಡುವ ಮೂಲಕ ಅಥವಾ ಭದ್ರತಾ ದಾಳಿಯ ಮೂಲಕ ಬಿಡುಗಡೆ ಮಾಡಲಾಗಿದೆ ಎಂಬುದು ಸ್ಪಷ್ಟವಾಗಿಲ್ಲ. 2014ರಲ್ಲಿ ಬೋಕೋ ಹರಾಮ್ ಉಗ್ರಗಾಮಿಗಳು ಈಶಾನ್ಯ ಬೋರ್ನೋ ರಾಜ್ಯದ ಚಿಬೋಕ್ನಿಂದ 276 ಹುಡುಗಿಯರನ್ನ ಅಪಹರಿಸಿದ ನಂತರ ಶಾಲಾ ಅಪಹರಣಗಳ ಅಲೆಯೇ ನಡೆಯುತ್ತಿದೆ. ಇನ್ನು ನೈಜೀರಿಯಾದಲ್ಲಿ ಅಧಿಕಾರಿಗಳು ಅಂತಹ ಪಾವತಿಗಳ ಬಗ್ಗೆ ವಿರಳವಾಗಿ ಚರ್ಚಿಸುತ್ತಿದ್ದರು. ಹಿಂದಿನ ಪ್ರಕರಣಗಳಲ್ಲಿ ಅಪಹರಿಸಲ್ಪಟ್ಟವರ ಕುಟುಂಬಗಳು ಸುಲಿಗೆಯನ್ನು ಹೆಚ್ಚಾಗಿ ವ್ಯವಸ್ಥೆ ಮಾಡುತ್ತಿದ್ದರು. ನೈಜರ್ ರಾಜ್ಯದ ಕ್ರಿಶ್ಚಿಯನ್ ಅಸೋಸಿಯೇಷನ್ ಆಫ್ ನೈಜೀರಿಯಾ ವಕ್ತಾರ ಡೇನಿಯಲ್ ಅಟೋರಿ ಸೇಂಟ್ ಮೇರಿ ಕ್ಯಾಥೋಲಿಕ್ ಶಾಲೆಯ ರಕ್ಷಣೆಯನ್ನು ಸರ್ಕಾರಿ ಅಧಿಕಾರಿಗಳು ಸೋಮವಾರದಂದು ದೃಢಪಡಿಸಿದ್ದಾರೆಂದು ಮೂಲಗಳು ತಿಳಿಸಿವೆ. ನೋಡಿದ್ರಲ್ಲ, ಇದಿಷ್ಟು ಪ್ರಪಂಚದ ಇಂದಿನ ಪ್ರಮುಖ ಸುದ್ದಿಗಳಾಗಿತ್ತು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.